ನನ್ನ ಜೊತೆ ನಮ್ಮ ಸಂಸ್ಥೆಯ ಮ್ಯಾನೇಜಿಂಗ್ ಟ್ರಸ್ಟಿ ನಮ್ಮ ಜೊತೆ ಇದ್ದಾರೆ, ಶ್ರೀ ಅಬ್ದುಲ್ಲಾ ಇಬ್ರಾಹಿಂ ಸರ್ ಇವರಿದ್ದಾರೆ. ಇವರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಅದೇ ರೀತಿ ಡಾಕ್ಟರ್ ರಮೀಜ್ ಎನ್ ಕೆ, ಪ್ರಾಂಶುಪಾಲರು, PA college of engineering, ಇವರು ಇದ್ದಾರೆ. ಡಾಕ್ಟರ್ ಸರ್ಫರಾಜ್ ಹಾಶಿಮ್ ಸರ್ ಇದ್ದಾರೆ, ಪ್ರಾಂಶುಪಾಲರು, PA ಪ್ರಥಮ ದರ್ಜೆ ಕಾಲೇಜು. ಡಾಕ್ಟರ್ ಸಲೀಮುಲ್ಲಾ ಖಾನ್ ಇದ್ದಾರೆ, ಪ್ರಾಂಶುಪಾಲರು, PA pharmacy college. ಅದೇ ರೀತಿ ಡಾಕ್ಟರ್ ಅಫೀಫಾ ಸಲೀಂ ಇದ್ದಾರೆ, ಪ್ರಾಂಶುಪಾಲರು, PA institute of physiotherapy. ಮತ್ತೆ ಪ್ರೊಫೆಸರ್ ಇಸ್ಮಾಯಿಲ್ ಖಾನ್, ಪ್ರಾಂಶುಪಾಲರು, PA polytechnic. ನನ್ನ ಹೆಸರು ಡಾಕ್ಟರ್ ಸೈದಾಮಿಲ್ ಅಂತ. ನಾನು ವಿದ್ಯಾರ್ಥಿ ವ್ಯವಹಾರದ ಡೀನ್ ಆಗಿದ್ದೇನೆ. ದುಬೈ, ಕುವೈತ್ ಅಂತ ಕಂಟ್ರಿಗಳಲ್ಲಿ ನಮ್ಮ ಸಂಸ್ಥೆಗಳು ಈಗ ಕಾರ್ಯಾಚರಿಸ್ತಾ ಇದ್ದಾವೆ. ಆದ್ರೆ ಒಂದು ಹೆಮ್ಮೆ ವಿಚಾರ ಅಂತ ಹೇಳಿದ್ರೆ, ಈ ಎಲ್ಲ ಏನು ಸಂಸ್ಥೆ ಈಗ ಪೇಸ್ ಗ್ರೂಪ್ ಈಗ ದೊಡ್ಡ ಮಟ್ಟದ ಸಂಸ್ಥೆ ಆಗಿದೆ. ಇದರ ಪ್ರಾರಂಭ ಎಲ್ಲಿ ಆದ್ದು ಅಂತ ಹೇಳಿದ್ರೆ ಮಂಗಳೂರಲ್ಲಿ ಆಯ್ತು. ಸೊ ಅದು 2000 ಇಸವಿಯಲ್ಲಿ ಪ್ರಥಮ ಕಾಲೇಜು ಈ ಗ್ರೂಪ್ನ ಅಧೀನದಲ್ಲಿ ಬಂದದ್ದು PA College of Engineering. So PA College of Engineering ಇಂದ ಶುರುವಾದ ಈ ಒಂದು ಎಜುಕೇಶನ್ ಗ್ರೂಪ್ ಏನಿದೆ, ಇವತ್ತು 20 ಸಂಸ್ಥೆಗಳನ್ನು ಹೊಂದಿದೆ. ದುಬೈಯಲ್ಲಿದೆ, ಕುವೈತಲ್ಲಿದೆ. ಅದರ 25ನೇ ವರ್ಷದ ಸಂಭ್ರಮಾಚರಣೆ ಇಲ್ಲಿ ನಡೀತದೆ. ಸೊ ವಿವಿಧ ರೀತಿಯ ಕಾರ್ಯಕ್ರಮಗಳು ಇದರ ಅಡಿಯಲ್ಲಿ ನಡೀಲಿಕ್ಕಿದೆ. ಅಕ್ಟೋಬರ್ ಇಂದ ಡಿಸೆಂಬರ್ ವರೆಗೆ ಇಲ್ಲಿ ಕಾರ್ಯಕ್ರಮಗಳು ನಡೀತದೆ. ಸಾಮಾಜಿಕವಾದ ವಿದ್ಯಾರ್ಥಿಗಳಿಗೆ ಮತ್ತೆ ಹಳೆ ವಿದ್ಯಾರ್ಥಿಗಳಿಗೆ ಮತ್ತೆ ಡೊನೇಷನ್ ಡ್ರೈವ್ ಅಂತ ಬೇರೆ ಬೇರೆ ಕಾರ್ಯಕ್ರಮಗಳು ನಡೀಲಿಕ್ಕಿದೆ ಈ ಕಾರ್ಯಕ್ರಮದ ಅಡಿಯಲ್ಲಿ. ಮತ್ತೆ ಇದರ ಫೈನಲ್ ಏನಿದೆ, ಇದು ಇಂಡಿಯಾದಲ್ಲಿ ನಡೀತದೆ ಮತ್ತು ಒಂದು ದೊಡ್ಡ ಕಾರ್ಯಕ್ರಮ ದುಬೈಯಲ್ಲಿ ನಡೀಲಿಕ್ಕಿದೆ. ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕಾಗಿ ನಾವಿಲ್ಲಿ ಸೇರಿದ್ದೇವೆ. ಮೊದಲನೇದಾಗಿ ನಾನು PA ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಲ್ಲಿ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾದ ಒಂದು ವಿವರವನ್ನು ಹಂಚಿಕೊಳ್ಳಿಕ್ಕಾಗಿ ವಿನಂತಿಸ್ತಾ ಇದ್ದೇನೆ.
ಇದು ಪ್ರಾರಂಭಿಸಿದ್ದು ನಮ್ಮ ಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಪಿ ಇಬ್ರಾಹಿಂ ಹಾಜಿ ಅವರು. ಒಂದು ಬಿಸ್ನೆಸ್ ಮ್ಯಾನ್ ಆಗಿದ್ರು, ಒಂದು ವಿಷನರಿ, ಒಂದು ಈ ಕೊಣಾಜೆ ಪ್ರದೇಶವನ್ನು ಒಂದು ಎಜುಕೇಶನ್ ಹಬ್ ಆಗಿ ಪರಿವರ್ತಿಸಲು ಬಹಳಷ್ಟು ಶ್ರಮಿಸಿದ್ದಾರೆ. ಅದರಂತೆ 1999ರಲ್ಲಿ PA education trust ಅನ್ನು ಸ್ಥಾಪಿಸಿ, 2000 ಇಸವಿಯಲ್ಲಿ PA college of engineering ಸಂಸ್ಥೆ, ಆಗ ಮಂಗಳೂರಲ್ಲಿ ಇದೊಂದು ಪ್ರಥಮ ಇಂಜಿನಿಯರಿಂಗ್ ಕಾಲೇಜ್ ಆಗಿತ್ತು. ಆಗ ನಿಟ್ಟೆ ಬಿಟ್ಟರೆ ಬೇರೆ ಯಾವ ಕಾಲೇಜು ಇಲ್ಲಿ ಇದ್ದಿರಲಿಲ್ಲ. ಸೊ ಅಂತ ಒಂದು ಸಮಯದಲ್ಲಿ ಇಂಜಿನಿಯರಿಂಗ್ ಕಾಲೇಜನ್ನು ಸ್ಥಾಪಿಸಿ ಬಹಳಷ್ಟು ಮಂಗಳೂರು ಹಾಗೂ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಂದ ಅಥವಾ ಕೇರಳ ಪ್ರದೇಶಗಳಿಂದ ಹಾಗೂ ನೆರೆ ರಾಜ್ಯಗಳಿಂದ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾ ಇದ್ರು. ಸೊ ಇದು 2000ರಲ್ಲಿ ಸ್ಥಾಪನೆಯಾದಂತ PA college of engineering. ಅದರಂತೆ 2001ರಲ್ಲಿ Centre for Management Studies and Research, ಅಂದ್ರೆ ಇದು MBA program ಅನ್ನು ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿ ಅಂಡರಲ್ಲಿ, ಅಂದ್ರೆ PA college of engineering ಅಧೀನದಲ್ಲಿಯೇ ಸ್ಥಾಪನೆ ಆಯಿತು. 2001ರಲ್ಲಿ ಅದೇ ವರ್ಷ PA ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಆಯಿತು. 2006ರಲ್ಲಿ PA polytechnic ಸ್ಥಾಪನೆ ಆಯಿತು. 2018ರಲ್ಲಿ PA college of pharmacy ಹಾಗೂ 2019ರಲ್ಲಿ PA Institute of Physiotherapy. So ಈ 6 ಸಂಸ್ಥೆಗಳು ಪೇಸ್ ನಾಲೆಜ್ ಸಿಟಿ ಕ್ಯಾಂಪಸ್ ಅಂದ್ರೆ ಕೊಣಾಜೆ ಸಮೀಪದಲ್ಲಿರುವ ಈ ಕ್ಯಾಂಪಸ್ಗೆ ನಾವು ಪೇಸ್ ನಾಲೆಜ್ ಸಿಟಿ ಅಂತ ಹೆಸರು ಕೊಟ್ಟಿದ್ದೇವೆ. ಇಲ್ಲಿ 3,500ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು, 500ಕ್ಕಿಂತಲೂ ಮೇಲ್ಪಟ್ಟ ಸಿಬ್ಬಂದಿಗಳು ಇಲ್ಲಿ ಇದ್ದಾರೆ. ಇದರ ನಂತರ ಇದೊಂದು ಪೇಸ್ ಗ್ರೂಪ್ ಏನಿದೆ, ಇದು 2000 ಇಸವಿಯಲ್ಲಿ ಎಜುಕೇಶನ್ ವೆಂಚರ್ ಅಲ್ಲಿ ಇದು ಪ್ರಥಮ. ಹಲವಾರು ಉದ್ಯಮಗಳು ಪೇಸ್ ಗ್ರೂಪ್ ನಡಿಯಲ್ಲಿ ಇದ್ದಾವೆ. ಇದರ ನಂತರ ದುಬೈಯಲ್ಲಿ ಮತ್ತೆ ಕುವೈತಲ್ಲಿ ಕೂಡ ಸ್ಕೂಲ್ಸ್, CBSE schools ಇರ್ಬೋದು, ಮತ್ತೆ ಬ್ರಿಟಿಷ್ ಕರಿಕ್ಯುಲಮ್ ಸ್ಕೂಲ್ಸ್ ಇದ್ದಾವೆ, ಯೂನಿವರ್ಸಿಟಿ ಆಫ್ ವೆಸ್ಟ್ ಲಂಡನ್ ಅಂತ ಇದೆ. ಅದೇ ತರ ಕೇರಳದಲ್ಲಿ ಕೂಡ ರಿಮ್ಸ್ ಅಂತ ಇದೆ, ರಿಮ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಬ್ಲೋಸಮ್ ಸ್ಕೂಲ್ ಇದೆ, Pace Residential School for Girls ಅಂತ ಇದೆ. ಸೊ ಎಲ್ಲ ಒಂದು 20 ಸಂಸ್ಥೆಗಳಲ್ಲಿ ಸುಮಾರು 40,000 ವಿದ್ಯಾರ್ಥಿಗಳು, ಇದು 26 ರಾಷ್ಟ್ರಗಳಿಂದ ಈ ಒಂದು ಪೇಸ್ ಗ್ರೂಪ್ನ ವಿದ್ಯಾಸಂಸ್ಥೆಗಳಲ್ಲಿ ಕಲಿತಿದ್ದಾರೆ. 5,000ಕ್ಕಿಂತಲೂ ಹೆಚ್ಚಾಗಿ ಸಿಬ್ಬಂದಿ ವರ್ಗದವರ ಒಂದು ಕಾರ್ಯಪ್ರವೃತ್ತಿ, ಒಂದು ಉತ್ತಮ ಒಂದು ವಾತಾವರಣವಿರುವ ಒಂದು ಉತ್ತಮ ಒಂದು ಶಿಕ್ಷಣವನ್ನು ಒದಗಿಸುವಂತ ಒಂದು ಸಂಸ್ಥೆ ಈ ಪೇಸ್ ಗ್ರೂಪ್ ನಡಿಯಲ್ಲಿದೆ. ಸೊ ಈ ಒಂದು 25 ವರ್ಷದ ಸಂಭ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಪೇಸ್ ಸಿಲ್ವಿಯೋರಾ 2025 ಅಂತ ಒಂದು ಹೆಸರಿಟ್ಟು, ಅಂದ್ರೆ ಸಿಲ್ವರ್ ಜೂಬ್ಲಿಗೆ ನಾವೊಂದು ಹೆಸರಿಟ್ಟದು ಪೇಸ್ ಸಿಲ್ವಿಯೋರಾ ಅಂತ. ಸೊ ಇದರ ಸುಮಾರು ಕಾರ್ಯಕ್ರಮಗಳು ನಾವು ಸೋಷಿಯಲ್ ಅವೇರ್ನೆಸ್ ಇರ್ಬೋದು, ಅಕಾಡೆಮಿಕ್ ಅವೇರ್ನೆಸ್ ಇರ್ಬೋದು, ಕಲ್ಚರಲ್ ಅಂಡ್ ಲಿಟರರಿ ಅವೇರ್ನೆಸ್ ಇರ್ಬೋದು, ಸ್ಪೋರ್ಟ್ಸ್ ಅಂಡ್ ಅಲ್ಯೂಮಿನಿ ಎಂಗೇಜ್ಮೆಂಟ್ಸ್ ಇರ್ಬೋದು, ರೆಕಗ್ನಿಷನ್ ಅಂಡ್ ಫೆಲಿಸಿಟೇಷನ್ ಇರ್ಬೋದು, ಹಾಗೂ ಸ್ಪೆಷಲ್ ಡ್ರೈವ್ಸ್ ಇದ್ದಾವೆ. ಸೊ ಇದನ್ನು ನಾನು ಒಂದು ಸಂಕ್ಷಿಪ್ತವಾಗಿ ನಾನು ತಮ್ಮಲ್ಲಿ ವಿವರಿಸ್ತಿದ್ದೇನೆ. ನಾವು ಈ honouring a legacy and illuminating the future, ಅಂದ್ರೆ ಪಾರಂಪರ್ಯಕ್ಕೆ ಗೌರವ, ಭವಿಷ್ಯಕ್ಕೆ ಬೆಳಕು ಎಂಬ ಆಶಯದ ಈ 3 ತಿಂಗಳ ಉತ್ಸವ ಅಕ್ಟೋಬರ್, ನವೆಂಬರ್, ಡಿಸೆಂಬರ್. ಇದು ಡಿಸೆಂಬರ್ ತಿಂಗಳಲ್ಲಿ ಪೇಸ್ ನಾಲೆಜ್ ಸಿಟಿಯಲ್ಲಿ ಒಂದು ಫಿನಾಲೆ ಒಂದು ಏರ್ಪಡಿಸ್ತೇವೆ. ಅದೇ ತರ ಜನವರಿ 24ಕ್ಕೆ ನಮ್ಮ ದುಬೈ ಕ್ಯಾಂಪಸ್ ಅಲ್ಲಿ ಗ್ರ್ಯಾಂಡ್ ಫಿನಾಲೆಯನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
I'll keep my speech short. Pace Group was started in the year 2000 in this land of Mangalore with the vision of providing affordable and accessible education to the children around here. <clears throat> And this was started by my father, late Dr. P. Ibrahim Haji. He is a man with a lot of vision and commitment and sincerity. He grew this to what the group is today.